ಹಾಯ್ ಸ್ನೇಹಿತರೆ, ನಮಸ್ಕಾರ. ಹಿಂದೆ ಒಂದು ವಿಡಿಯೋ ಮಾಡಿದ್ವಿ, ಎರಡು ವಿಡಿಯೋ ಮಾಡಿದ್ವಿ ಇನ್ಫ್ಯಾಕ್ಟ್. ಒಂದು ಅಂಬಾಟಿ ರಾಯುಡು ಬಗ್ಗೆ, ಇನ್ನೊಂದು ಆ ಬದ್ರಿನಾಥ್ ಬಗ್ಗೆ. ಇಬ್ರು ಕೂಡ ಆರ್ ಸಿ ಬಿಯನ್ನ ಕಂಡ್ರೆ ಉರ್ಕೊಂಡ್ ಸಾಯ್ತಾರೆ. <laughs> ಈಗ ಮತ್ತೊಂದು ವಿಡಿಯೋನ ಮಾಡುವಂತ ಸಮಯ, ಯಾಕಂದ್ರೆ ಇಬ್ರು ಜೋಕರ್ಗಳು ಕೂಡ ಒಟ್ಟಾಗಿದ್ದಾರೆ ಒಂದೇ ವಿಡಿಯೋದಲ್ಲಿ. ಜೋಕರ್ ಅಂತ ನಾನು ಹೇಳ್ತಾ ಇಲ್ಲ, ಅಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದಂತವ್ರು ಹೇಳ್ತಿದ್ದಾರೆ, ಉಗುದುಪ್ಪಿನಕಾಯಿ ಹಾಕ್ತಿದ್ದಾರೆ. ಅಂದ್ರೆ ಇಲ್ಲಿ ಈ ಇಂಟರ್ವ್ಯೂ ಅಲ್ಲಿ ಏನ್ ಕೇಳಲಾಗಿದೆ ಅಂತಂದ್ರೆ, ಅವರು ಒಂದು ಈ ತರ ಯೂಟ್ಯೂಬ್ ಇಂಟರ್ವ್ಯೂ ಮಾಡಿದ್ದಾರೆ. ಸೊ ಅದರಲ್ಲಿ ಬದ್ರಿನಾಥ್ ಕೇಳ್ತಾರೆ, ಹಲವಾರು ಪ್ರಶ್ನೆ ಕೇಳಿದಾರೆ ಬಿಡಿ. ಚೆನ್ನೈನೇ ಹೊಗಳಿರೋದು, ಮುಂಬೈ ಹೊಗಳಿರುವಂತದ್ದೇ, ಅದನ್ನ ಬಿಟ್ಟು ಬೇರೆ ಏನಿಲ್ಲ ಆ ವಿಡಿಯೋದಲ್ಲಿ. ಧೋನಿನ ಹೊಗಳಿರೋದು ನಮ್ಮ ಅಂಬಾಟಿ ರಾಯುಡು. ಸೊ ಅದನ್ನ ಬಿಟ್ಟ ವಿಶೇಷವಾಗಿ ಆ ವಿಡಿಯೋ ನಾನು ನೋಡಿದೆ, ಸುಮ್ಮನೆ ವೇಸ್ಟ್ ಆಯ್ತು ಒಂದು ಹತ್ತು ನಿಮಿಷ ನೋಡಿದ್ದು, ಏನಾದ್ರು ಇದೆಯಾ ಏನೋ ಇಂಟ್ರೆಸ್ಟಿಂಗ್ ಅಂತ ಆಸ್ ಎ ಕ್ರಿಕೆಟ್ ಲವರ್ ಆಗಿ. ಬಟ್ ಆಮೇಲೆ ಒಂದು ಮಾತು ಕೊನೆಯದಾಗಿ ಕೇಳಲಾಗುತ್ತೆ, ಬೇಕಂತಾನೆ ಈ ಬದ್ರಿನಾಥ್ ಕಿಚಾಯಿಸೋಕೆ ಕೇಳಿರೋದು. ಕೊನೆಯದಾಗಿ ಕೇಳ್ತೀನಿ, ಈ ಆರ್ ಸಿ ಬಿ ಏನಾದ್ರೂ ಕಪ್ಪನ್ನ ಗೆಲ್ಲುತ್ತಾ ಈ ಹದಿನೆಂಟು ವರ್ಷದಲ್ಲಿ, ಹದಿನೆಂಟನೇ ವರ್ಷದಲ್ಲಿ ಆಗುತ್ತಾ ಅದು ಅಂತ. ಅದನ್ನ ಕೇಳಬೇಕಾದ್ರೆ ಫುಲ್ ನಗ್ತಾ ಒಂಥರ ಕಿಂಡಲ್ ಮಾಡ್ತಾನೆ ಈ ಬದ್ರಿನಾಥ್ ಕೇಳೋದು. ಸೊ ಅದನ್ನ ಇನ್ನು ಅಂಬಾಟಿ ರಾಯುಡು ಬಗ್ಗೆ ಏನ್ ಹೇಳ್ಬೇಕು, ಅವನು ಕೂಡ ಅದೇ ರೀತಿಯಾಗಿ ನಗ್ತಾ, ಆ ನನಗೆ ಇಷ್ಟು ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ, ನೋಡಿ ತುಂಬಾ ಸಲ ನಕ್ಕಿದ್ದೀನಿ ಆರ್ ಸಿ ಬಿನ ನೋಡಿ, ಅವ್ರಿಗೆ ಅವರೇ ಮಾಡ್ಕೊಳ್ಳುವಂತ ಒಂದಷ್ಟು ಫಜೀತಿಗಳು ನೋಡಿ ನಾನು ಹೊಟ್ಟೆ ತುಂಬಾ ನಕ್ಕಿದ್ದೀನಿ. ದೊಡ್ಡ ಲಾಫ್ಟರ್ ಅಂದ್ರೆ ಅವ್ರು ನೋಡಿ ನಗುನೇ ಬಂದಿರೋದು ನಂಗೆ ಇಷ್ಟು ವರ್ಷ. ಸೊ ಈ ಸಲ ಯಾವತ್ತೋ ಒಂದ್ಸಲ ಗೆಲ್ಬೋದು ಅವರು, ಬಟ್ ಈ ಸಲ ಗೆಲ್ಲೋದು ಬೇಡ, ಸಿ ಎಸ್ ಕೆ ಈ ಸಲ ಗೆಲ್ಬೇಕು, ಚೆನ್ನೈ ಕಪ್ ಗೆಲ್ಬೇಕು ಅಂತ ಈ ಮಹಾಶಯ ಅಂಬಾಟಿ ರಾಯುಡು ಹೇಳಿರೋದು. ಸೊ ಬೇಕಂತಾನೆ ಇವ್ರು ಕಿಚಾಯಿಸೋಕೆ ಯಾಕೆ ಪ್ರಶ್ನೆನ ಕೇಳಿರೋದು ಅಂತ ಗೊತ್ತು. ಬಟ್ ಇಂಥ ಒಂದು ಟೀಮ್ ಇರಬೇಕು, ಒಂಥರ ಮಜಾ ಇರುತ್ತೆ, ಇವ್ರು ನೋಡ್ತಾ ಇದ್ರೆ ನಗು ಬರ್ತಾ ಇರುತ್ತೆ, ಒಂದು ಜೋಕರ್ಗಳ ತರ ಇರ್ತಾರೆ ಅನ್ನೋ ಅರ್ಥದಲ್ಲೇ ಅಂಬಾಟಿ ಹೇಳ್ದಂಗೆ ಇತ್ತು ಅಂಬಾಟಿ ರಾಯುಡು. ಸೊ ಇವರಿಬ್ಬರಿಗೆ ಇವರಿಬ್ರು ಇಂಟರ್ನ್ಯಾಷನಲ್ ಲೆವೆಲ್ ವರ್ಗೆ ಆಡಿರುವಂಥ ಕ್ರಿಕೆಟರ್ಗಳು ಅಥವಾ ಯಾವುದೋ ಗಲ್ಲಿ ಕ್ರಿಕೆಟ್ ಆಡ್ಕೊಂಡ್ ಬಂದವರು, ಗಲ್ಲಿ ಕ್ರಿಕೆಟ್ ಹುಡುಗರು ಕೂಡ ಶಿಸ್ತಾಗಿರ್ತಾರೆ. ಅಂದ್ರೆ ಏನಿಲ್ಲ, ಫ್ಯಾನ್ಸ್ ನಡುವೆ ಇರ್ತವೆ, ಬಟ್ ಸಿ ಎಸ್ ಕೆನ ನಾವು ಕೂಡ ಅವ್ರ ಆಟಗಳನ್ನ ಇಷ್ಟಪಟ್ಟಿರ್ತೀವಿ. ಗೇಮ್ ಅಂದಾಗ ಈ ಪ್ರತಿ ಟೀಮ್ನ ಇದು ಮಾಡಬೇಕು. ಬಟ್ ಇವ್ರೊಳ್ಳೆ ಈ ಕಿತ್ತಾಡೋ ಯಾರೋ ಕೆಲವು ಫ್ಯಾನ್ಸ್ಗಳು ಮಾಡ್ತಾರಲ್ಲ ಟ್ರೋಲ್ ಮಾಡ್ಕೊಂಡು, ಅವ್ರ ತರ ಇವರಿಬ್ರು ಸೀನಿಯಾರಿಟಿ ಇದೆ, ಇಬ್ರು ಆಡೋದು ನೋಡಿದ್ರೆ ಬಾ ಆಶ್ಚರ್ಯ. ನೀವು ಟೈಮ್ ಆದ್ರೆ ಆ ವಿಡಿಯೋ ನೋಡಿ, ನೋಡೋದು ಬೇಡ, ಸ್ಕಿಪ್ ಮಾಡಿ ಆ ವಿಡಿಯೋ. ಬಾಯ್.